ಅದು ನಾಟಕೋತ್ಸವ
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಅನ್ನವರೆ ಮುನ್ನವರೆ ಮತ್ತೆ ತಾವರೆ ಪುಷ್ಪ ಚಂಡಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನೀವೇ ಚಂಡಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ತಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಸಪಾಳೆ ಬೆಳವ್ಯೂನಿ ತುಪ್ಪವ ಕಾಯಿಸಿಯೂನಿ ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದೇವ ನೀವೇ ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದಪ್ಪ ಹಿತ್ತಾಳಿ ಬರುವ ವರಸೆಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ ಬೆಟ್ಟಕೊಂಡೋಗೋಗೆ ಅಟಿಯಂಗಲ ಬ್ಯಾಗ ಬೆಟ್ಟದ ಮಾದೇವ ಗತಿಯೆಂದು ಮಾದೇವ ನೀವೇ, ಮಾದೇವ ನೀವೇ, ಮಾದೇವ ನೀವೇ.
ಇಲ್ಲಿ ಅನಾವರಣಗೊಳಿಸುವಂತ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳು ಮುಖವಾಡವನ್ನು ಧರಿಸಿರ್ತಾರೆ. ಧರಿಸುವುದರ ಮೂಲಕ ಆ ವಿದ್ಯಾರ್ಥಿಗಳ ಆ ಒಂದು ಪ್ರತಿಭೆಯನ್ನ ಅನಾವರಣಗೊಳಿಸಿಕೊಳ್ಳಬೇಕೆಂದು ಆ ಉದ್ಘಾಟಕರಲ್ಲಿ ಕೇಳ್ಕೊಳ್ತೇನೆ. ಉದ್ಘಾಟಕರಾಗಿ ಆಗಮಿಸಿ ಕಾರ್ಯಕ್ರಮಕ್ಕೆ
ಕಲ್ಯಾಣ ಕರ್ನಾಟಕ ಅಂದರೆ ಹೈದರಾಬಾದ್ ಕರ್ನಾಟಕದ ಒಂದು ಭಾಷೆ, ಕಲೆ, ಸಂಸ್ಕೃತಿಯನ್ನು ಉಳಿಸಿ.
ಸಾಮಾಜಿಕ ಸಂದೇಶಗಳನ್ನ ನೀಡುವುದರ ಜೊತೆಗೆ ಜನರನ್ನ ಒಂದು ಅದೃಶ್ಯವಾದ ಲೋಕಕ್ಕೆ ಕೊಂಡೊಯ್ಯುವ ಮನೋಭಾವ ಇದ್ದರೆ ಮಾತ್ರ ಪ್ರತಿಯೊಬ್ಬರಲ್ಲಿ ಕಲೆ ಎನ್ನುವಂತಹ ಚೇತನ ಹುಟ್ಟಿಕೊಳ್ಳಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು
ಮಾಡ್ಕೋತೀವಿ ನಮ್ಮ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಮಾಡ್ಕೋತೀರಾ? ಖಂಡಿತ ಬೇಡ ಅಂತಿಲ್ಲ, ಮಾಡ್ಕೊಳ್ಳಿ. ಅದರ ಜೊತೆ ಸಮೃದ್ಧ ಮಾಡಿ. ನಿಮ್ಮ ಹತ್ರ ಶಕ್ತಿ ಇದೆ ಮಕ್ಕಳೇ. ಮುಂದಿನ ತೀರ್ಮಾನಗಳಲ್ಲಿ ನಾನು ಪ್ರೀತಿಯ ಸಹೋದರ ಆರ್ ಸಿ ಪಾಟೀಲ್ ಎಷ್ಟು ಡೈನಮಿಕ್ ಅಂದ್ರೆ ಅವನು. ಇಲ್ಲಿ ಆಗ ನಾವಿದ್ದಾಗ ಇಲ್ಲಿ ಒಂದು ಸಿಂಧನೂರಿಗೆ ಒಂದು ಸೆಂಟರ್ ತಗೊಂಡ್ಬಂದಿದ್ದಾರೆ ಯೂನಿವರ್ಸಿಟಿ, ನಮ್ಮ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಸೆಂಟರ್. ಅದಕ್ಕೆ ನಮ್ಮೆಲ್ಲರ ಒಪ್ಪಿಗೆ ಇದೆ. ಅದಕ್ಕೆ ಸಿಂಧನೂರಿಗೆ ನನ್ನದು ಕೂಡ ಒಂದು ಸಣ್ಣ ಕಾಣಿಕೆ ಇದೆ ಅಂತ ಹೇಳೋದ್ರಲ್ಲಿ ಅತಿಶಯೋಕ್ತಿ ಅನ್ಸೋದಿಲ್ಲ ಅಂತ ನಾನು ಹೇಳ್ತಾ, ಆತ್ಮೀಯರೇ, ಎಲ್ಲರೂ ತುಂಬ ಖುಷಿಯಿಂದ ಕೂತಿದ್ದೀವಿ. ಮೂರು ದಿವಸಗಳ ನಾಟಕ, ನಾಳೆ ಮೂರು ನಾಟಕ, ಇವತ್ತು ಎರಡು ನಾಟಕ, ನಿಮ್ಮ ನಾಟಕನೇ ಮೊದಲಿದೆ ಇವತ್ತು ಸಿಂಧನೂರಿದ್ದು. ಇಷ್ಟೆಲ್ಲ ಆಗಲಿಕ್ಕೆ ನಮ್ಮ ಮಹೇಶ್ ಬಹಳಷ್ಟು ಶ್ರಮಿಸಿದ್ದಾನೆ.
ಕರ್ನಾಟಕ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ರಂಗಾಯಣ ನಾಟಕ ಪ್ರದರ್ಶನ ಸಿಂಧನೂರಿನಲ್ಲಿ ನಡೆದಿರ್ತಕ್ಕಂಥದ್ದು ಸ್ವಾಗತಾರ್ಹ. ಮೊಟ್ಟ ಮೊದಲ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಈ ರಂಗಾಯಣ ವಿಭಾಗವನ್ನು ಪ್ರಾರಂಭ ಮಾಡುವುದರ ಮೂಲಕ ವಿಶೇಷವಾಗಿ ನಾವು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಬೇಕು ಅಂದಾಗ ಕಲಬುರಗಿಯಲ್ಲಿ ಇದು ಸ್ಥಾಪನೆ ಆಗುವುದರ ಮೂಲಕ ಈಗಾಗಲೇ ಹೇಳಿದಂತೆ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭವಾಗಿ ಸುಮಾರು ಹತ್ತು ವರ್ಷದಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ರಂಗೋತ್ಸವ ಕುರಿತು, ರಂಗಾಯಣ ಕುರಿತು, ಕಲಾ ಕುರಿತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಆಸಕ್ತಿ ಮೂಡಿಸಬೇಕು, ವಿದ್ಯಾರ್ಥಿಗಳನ್ನ ಇದರಲ್ಲಿ ತೊಡಗಿಸಿಕೊಳ್ಬೇಕು ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಈ ಭಾಗದಲ್ಲಿ ಕಾರ್ಯಕ್ರಮಗಳನ್ನು ಮಾಡ- ಮಾಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಕಲೆ ಅನ್ನುವಂಥದ್ದು ಈಗಾಗಲೇ ಮೇಡಮ್ ಅವರು ಹೇಳಿದರು. ಉತ್ತರ ಕನ್ನಡ ಭಾಗದಲ್ಲಿ ನಾವು ಮೊದಲು ಚಿಕ್ಕವರಿದ್ದಂಥ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ಒಂದು ಆಟ ಆಡ್ತಾ ಇತ್ತು. ಆಟ ಅಂದರೆ ಬಯಲಾಟ ಇರ್ಬೋದು, ದೊಡ್ಡಾಟ ಇರ್ಬೋದು. ಪ್ರತಿ ಹಳ್ಳಿಯಲ್ಲಿ ಒಂದು ಬಯಲಾಟನ ಇರ್ತಾ ಇತ್ತು, ಇಲ್ಲ ಒಂದು ದೊಡ್ಡಾಟನ ಇರ್ತಾ ಇತ್ತು. ಅದು ಮೀರಿದ ನಾಟಕ, ಬಯಲಾಟ, ದೊಡ್ಡಾಟ, ನಾಟಕ. ನಿಮಗೆ ಗೊತ್ತಿದೆಯಾ ಯಾರಿಗಾದ್ರೂ ಬಯಲಾಟ ಅಂದ್ರೆ ಏನು, ದೊಡ್ಡಾಟ ಅಂದ್ರೆ ಏನು ಗೊತ್ತಿದೆಯಾ? ನನಗೆ ಮಟ್ಟಿಗೆ ಬಯಲಾಟನೂ ಕಡಿಮೆ ಆಗಿದೆ, ದೊಡ್ಡಾಟ ಅಂತೂ ಹೋಗಿಬಿಡ್ತು, ನನಗೆ ಗೊತ್ತಿಲ್ಲ ದೊಡ್ಡಾಟ ಈಗಿಲ್ಲ. ನಾಟಕಗಳು ಬರ್ತವೆ, ಕಂಪನಿಗಳು ಬಂದಾಗ ನಾಟಕ ನೋಡ್ತೇವೆ. ಹಳ್ಳಿಗಳಲ್ಲಿ ನಾಟಕ ಆಡೋದು ಬಹಳ ಅಪರೂಪ ಆಗಿದೆ ಅಂತ ನನಗೆ ಅನಿಸ್ತದೆ. ಇದಕ್ಕೆ ಕಾರಣ ಸಿನಿಮಾ ರಂಗ ಇರ್ಬೋದು, ಮೊಬೈಲ್ ಇದು ನಮ್ಮ ಯಾವುದು ಟಿ ವಿ ಮಾಧ್ಯಮಗಳಿರ್ಬೋದು. ಹಾಗಾಗಿ ಈ ಒಂದು ನಾಟಕ ನೋಡುವಂಥ ಹವ್ಯಾಸ ಕಡಿಮೆ ಆಗಿದೆ ಅಂತ ನನಗೆ ಅನಿಸ್ತದೆ. ಹಿಂದಿನ ಕಾಲದಲ್ಲಿ ಅಂದರೆ ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದೆ ಈ ನಾಟಕ ನಮಗೆ ನೀತಿ ಪಾಠ ಹೇಳ್ತಾ ಇದ್ವು, ಒಂದು ಸಂಸ್ಕೃತಿಯನ್ನು ಕಲಿಸ್ತಾ ಇದ್ವು. ಅದರ ಮೂಲಕ ನಮಗೆ ಅನೇಕ ಮಾಹಿತಿ ದೊರೆಯುವಂಥ ಒಂದು ಕಲಾಕ್ಷೇತ್ರ ಈ ನಾಟಕಗಳು. ಬಯಲಾಟ ಇರ್ಬೋದು, ದೊಡ್ಡಾಟ ಇರ್ಬೋದು, ರಂಗಾಟ ಇರ್ಬೋದು. ಅದು ಇತಿಹಾಸದ ಪರಿಚಯದ ಜೊತೆಯಲ್ಲಿ ನಮಗೊಂದು ನೀತಿ ಪಾಠ ಹೇಳುವಂಥ ಒಂದು ಕಲಾ ಕೇಂದ್ರ ಆಗಿತ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದಿವತ್ತು ನಶಿಸಿ ಹೋಗುವ ಹಂತದಲ್ಲಿ ಈ ರಂಗಾಯಣದ ಮೂಲಕ ಮತ್ತೊಮ್ಮೆ ಮಕ್ಕಳಲ್ಲಿ ಅಭಿರುಚಿ ಹುಟ್ಟಿಸುವುದರ ಮೂಲಕ ಇದನ್ನು ಮತ್ತೊಮ್ಮೆ ಬೆಳಕಿಗೆ ತರುವಂಥ ಪ್ರಯತ್ನವನ್ನು ಇವತ್ತು ಈ ಒಂದು ಕನ್ನಡ ಸಂಸ್ಕೃತಿ ಇಲಾಖೆ ಮೂಲಕ ನಡೀತಾ ಇರುವಂತಹದ್ದು ಸಂತೋಷ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಕಲೆ ನಮ್ಮೆಲ್ಲರಲ್ಲೂ ಕೂಡ ಅಡಗಿದೆ. ಕಲೆ ಅಂದರೆ ಬರೀ ನಾಟಕ ಒಂದೇ ಕಲೆ ಅಲ್ಲ, ಹಾಡುಗಾರಿಕೆನೂ ಕೂಡ ಕಲೆ. ಕಲೆಯಲ್ಲಿ ಅನೇಕಗಳು ಬರ್ತಾವೆ. ರಾಜಕಾರಣ ಮಾಡೋದು ಒಂದು ಕಲೆ, ಒಕ್ಕಲ್ತನ ಮಾಡೋದು ಒಂದು ಕಲೆ, ವ್ಯಾಪಾರ ಮಾಡೋದು ಒಂದು ಕಲೆ. ಕಲೆ ಅನ್ನೋದು ನಮ್ಮ ಜೀವನದ ಒಂದು ಭಾಗ. ನಮ್ಮ ಜೀವನವೂ ಕೂಡ, ಜೀವನ ಮಾಡೋದು ಕೂಡ ಒಂದು ಕಲೆ. ಅದನ್ನು ಕೂಡ ನಾವು ಎತ್ಕೊಳ್ಬೇಕಾಗುತ್ತೆ. ಜೀವನ ಮಾಡಬೇಕಾದ್ರೆ ಸುಮ್ಮನೆ ಬರುತ್ತಾ? ನಮ್ಮ ಹಿರಿಯರು, ಯಜಮಾನರು, ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಹಳಬರು ಎಲ್ಲರನ್ನು ತಿಳ್ಕೊಂಡು ತಿಳ್ಕೊಂಡು ಅವ್ರನ್ನ ನೋಡಿ ಇವ್ರನ್ನ ನೋಡಿ ಎಲ್ಲ ನೋಡಿಂದ ನಾವೆಲ್ಲ ಕಲ್ತ್ಕೊಳ್ಳೋದು. ಹಾಗೆ ಕಲೆ ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಕೂಡ ಆ ಪ್ರತಿಭೆ ಅನ್ನುವಂಥದ್ದು ಅಡಗಿದೆ. ನಿಮ್ಮಲ್ಲಿ ಯಾವ ಪ್ರತಿಭೆ ಇದೆ ಅಂತ ಹೇಳಿ ನಾವು ಯಾರೂ ಊಹಿಸೋಕ್ಕಾಗಲ್ಲ. ಹಾಗಾಗಿ ಅದನ್ನು ಹೊರಗಚ್ಚಿದಾಗ ಮಾತ್ರ, ನಿಮ್ಮನ್ನು ಪರೀಕ್ಷೆ ಮಾಡಿದಾಗ ಮಾತ್ರ ಯಾರ್ಯಾರಲ್ಲಿ ಯಾವ್ಯಾವ ಪ್ರತಿಭೆ ಇದೆ ಅನ್ನುವಂಥದ್ದನ್ನು ನಾವು ಹೊರತರಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂಥದ್ದು. ಹಾಗಾಗಿ ಇವತ್ತಿನ ಈ ರಂಗಾಯಣದ ಈ ಒಂದು ರಂಗೋತ್ಸವದ ಬಹಳ ಮುಖ್ಯವಾದಂಥ ಉದ್ದೇಶ ಹಿಂದಿನ ಸಂಸ್ಕೃತಿ ಏನಿತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಈಗಾಗಲೇ ಒಂದು ಮಾತು ಹೇಳಿದೆ, ಮಂಗಳೂರಲ್ಲಿರ್ತಕ್ಕಂಥ ಒಂದು ಅದು ಯಾವ್ದಪ್ಪ ಯಕ್ಷಗಾನ. ಯಕ್ಷಗಾನ ಬರೀ ಭಾರತಕ್ಕೆ ಮಾತ್ರ ಸೀಮಿತ ಆಗಲಿಲ್ಲ, ಅದು ಜಗತ್ತಿಗೆ ಪ್ರದರ್ಶನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ಯಕ್ಷಗಾನ ಅನ್ನುವಂಥದ್ದು. ಹಾಗಾಗಿ ಅಷ್ಟೇ ಯಶಸ್ಸು ನಮ್ಮ ಬಯಲಾಟಕ್ಕೆ ಸಿಗಬೇಕಾಗಿತ್ತು ಅನ್ನುವಂಥದ್ದು. ಆದರೆ ಅದು ಸಿಗಲಿಲ್ಲ. ಯಾಕಂದರೆ ಅಲ್ಲಿ ಅಂಥ ಪ್ರತಿಭಾವಂತರು ನಮ್ಮಲ್ಲಿ ಅದನ್ನು ಅದಕ್ಕೆ ಬೆಳಕು ಚೆಲ್ಲಿ ಅದರ ಮೇಲೆ ಕೆತ್ಕೊಂಡು ಹೋಗುವಂಥ ಕಲಾಕಾರ ಯಾರು ಸಿಗಲಿಲ್ಲ ಅಂತಕ್ಕಂಥ ಕಾರಣದಿಂದ ನಮ್ಮ ಬಯಲಾಟ ಇವತ್ತು ಅಂತ್ಯ ಆಗುವಂಥ ಸ್ಥಿತಿಗೆ ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ವಿದ್ಯಾರ್ಥಿಗಳೇ, ನಿಮ್ಮಲ್ಲಿ ನೀವೆಲ್ಲರೂ ಕೂಡ ಈ ನಾಟಕಗಳನ್ನು ನೋಡಬೇಕು. ನನಗೆ ಭಾಳ ಬಂದ ಕೂಡಲೇ ಸಂತೋಷ ಆಗಿದ್ದೇನು ಅಂದರೆ, ಈ ವೈವಿಧ್ಯಮಯ ಸ್ವಾಗತ ಒಂದೇನಿತ್ತಲ್ಲ, ಇದೇನೊಂದು ದೇವ ದೇವ ಯಾವುದು ಸಿನಿಮಾದಾಗ ನೋಡ್ತೀವಿ ನಾವು, ದೇವಾಲಯ ದೇವ ದರ್ಶನಕ್ಕೆ ಹೋಗ್ತೀವೇನೋ ನಾವು ಅನ್ನುವ ರೀತಿಯಲ್ಲಿ ದ್ವಾರಪಾಲಕರನ್ನ ಎಲ್ಲ ಡ್ರೆಸ್ಗಳು ಹಾಕೊಂಡು ಸ್ವಾಗತ ಮಾಡುವಂಥ ರೀತಿ ಏನಿದೆಯಲ್ಲ, ಇದು ಬಹಳ ಸಂತೋಷ ಕೊಡುವಂತಹದ್ದು. ವಿಶೇಷ ಒಂದು ಪ್ರದರ್ಶನ ಇವತ್ತು ಇಲ್ಲಿ ಕಂಡು ಬಂತು ಅನ್ನುವಂಥದ್ದು ಒಂದು ನನ್ನ ಅಭಿಪ್ರಾಯ ಅನ್ನುವಂಥದ್ದು. ಇದೊಂದು ಆಕರ್ಷಣೆ ಮಾಡುವಂಥದ್ದು, ಮಕ್ಕಳಿಗೆ ಒಂದು ಆಕರ್ಷಣೆ ಕೊಡುವಂಥದ್ದು, ಮತ್ತು ಇಲ್ಲಿ ಭಾಗವಹಿಸುವಂಥವರೆಲ್ಲರಿಗೂ ಕೂಡ ಒಂದು ಆಕರ್ಷಣೆ ಉಂಟು ಮಾಡುವಂಥದ್ದು. ಅದಕ್ಕೆ ಈ ಕಲಾಕ್ಷೇತ್ರ ಏನಿದೆಯಲ್ಲ ಬಹಳ ಅದ್ಭುತವಾದಂಥದ್ದು. ನಮ್ಮ ಪ್ರತಿಭೆಗಳು ಹೊರಗೆ ಬರಬೇಕಾಗಿರ್ತಕ್ಕಂಥದ್ದು. ಅದು ನೀವು ಬಯಲಾಟದ ಕಲಾವಿದರಿರ್ಬೋದು, ನಾಟಕದ ಕಲಾವಿದರಿರ್ಬೋದು. ಇವತ್ತು ಸಿನಿಮಾ ಅನೇಕ ಹಳಬರು ಏನಿದ್ರಲ್ಲ, ಸಿನಿಮಾ ಪಾತ್ರಧಾರಿಗಳು, ಅವರೆಲ್ಲರೂ ಕೂಡ ಬಯಲಾಟ ನಾಟಕದ ಮೂಲಕ ಅಲ್ಲಿ ಸಿನಿಮಾ ಕ್ಷೇತ್ರಕ್ಕೆ ಹೋಗಿರ್ತಕ್ಕಂಥದ್ದು. ಇವತ್ತು ರಾಜ್ಕುಮಾರ್ನು ಕೂಡ ಮೊದಲು ಒಂದು ಕಂಪನಿಯಲ್ಲಿ ನಾಟಕದ ನಾಟಕದ ಒಂದು ಕಂಪನಿಯಲ್ಲಿ ಪಾತ್ರ ಮಾಡ್ತಿದ್ದ ಅನ್ನುವಂಥದ್ದನ್ನು ನಾವು ಕೇಳಿರ್ತಕ್ಕಂಥದ್ದು. ಹಾಗಾಗಿ ನಾಟಕ ಬುನಾದಿ ಮತ್ತು ನಮ್ಮ ಹಳ್ಳಿಗಾಡಿನ ಸಂಸ್ಕೃತಿ, ಕಲೆಯನ್ನ ಎತ್ತಿ ತೋರಿಸುವಂತಹದ್ದು ಮತ್ತು ಇತಿಹಾಸವನ್ನ ಎತ್ತಿ ತೋರಿಸುವಂತಹದ್ದೇ ಒಂದು ನಾಟಕ ಬಯಲಾಟಗಳು ಅಂತಕ್ಕಂಥದ್ದು. ಹಾಗಾಗಿ ನಿಮ್ಮಲ್ಲಿ ಅದ್ಭುತ ಕಲೆ ಇವತ್ತಿದೆ. ಜಗತ್ತು ಬಹಳ ವೇಗವಾಗಿ ಬೆಳೆಯುವಂಥ ವಿಜ್ಞಾನ ಕಾಲದಲ್ಲಿ ನಾವಿರುವಂಥ ಸಂದರ್ಭದಲ್ಲಿ ನೀವಿವತ್ತು ಬರೀ ಸಿಂಧನೂರಿಗೆ ಮಾತ್ರ ಸೀಮಿತ ಅಲ್ಲ, ನೀವು ಜಿಲ್ಲೆಗೆ ಸೀಮಿತ, ರಾಜ್ಯಕ್ಕೆ ಸೀಮಿತ ಅಲ್ಲ. ವಿಜ್ಞಾನ ಯುಗದಲ್ಲಿ ನೀವು ಈಗಾಗಲೇ ಮೊಬೈಲ್ ಹಿಡ್ಕೊಂಡು ಜಗತ್ತಿನ ಎಲ್ಲ ಸುದ್ದಿಗಳನ್ನು ನೋಡುವಂಥ ಸಂದರ್ಭದಲ್ಲಿ ಇವತ್ತು ಜಗತ್ತಿನ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಪ್ರದರ್ಶ ಪ್ರದರ್ಶನಗಳು ನಡೆಯುವಂಥ ಸಂದರ್ಭದಲ್ಲಿ ನಾವು ಕೂಡ ಜಾಗತಿಕ ಮಟ್ಟದಲ್ಲಿ ಪ್ರದರ್ಶನಕ್ಕೆ ತಯಾರಾಗಬೇಕಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು, ತಯಾರಿಯನ್ನು ಮಾಡಿಕೊಳ್ಳುವಂತಹ ಒಂದು ಅವಕಾಶ ಇವತ್ತಿನ ಕಾಲದಲ್ಲಿ ನಿಮಗೆ ದೊರೆತಿರ್ತಕ್ಕಂಥದ್ದು. ನಮ್ಮ ಕಾಲದಲ್ಲಿ ನಾವು ಈ ಹಳ್ಳಿ ಬಿಟ್ಟು ಮುಂದೆ ಏನು ಗೊತ್ತಿರ್ತಿದ್ದಿಲ್ಲ ನಮಗೆ. ಯಾಕಂದ್ರೆ ಇನ್ನೊಂದು ತಾಲೂಕ ನಾವು ನೋಡೋಕೆ ಆಗ್ತಿದ್ದಿಲ್ಲ. ಯಾಕಂದ್ರೆ ಅವಾಗ ಯಾವ ಈ ವಾಹನಗಳಿರಲಿಲ್ಲ, ನಾವೆಲ್ಲ ಕಾಲ್ನಡಿಗೆ ಹೋಗ್ಬೇಕಾಗಿತ್ತು. ಇವತ್ತು ನಿಮ್ಗೆ ಎಲ್ಲ ಸೌಕರ್ಯಗಳಿದ್ದಾವೆ. ಒಂದು ದಿವಸದಲ್ಲಿ ಅಮೇರಿಕಕ್ಕೆ ಹೋಗಿ ಮತ್ತೆ ಮರು ದಿವಸ ನಾವು ವಾಪಸ್ ಬರುವಂಥ ಕಾಲ. ಹಾಗಾಗಿ ಇವತ್ತು ಜಾಗತಿಕ ಮಟ್ಟದ ಆಲೋಚನೆಗಳನ್ನು ಮಾಡುವಂಥ ಸಂದರ್ಭ ಇರುವಂಥ ಕಾಲದಲ್ಲಿ ನೀವು ಇರುವುದರಿಂದ ನೀವು ಬಹಳ ಆಸಕ್ತಿಯನ್ನು ಹೊಂದೋದ್ರ ಮೂಲಕ ಕಲೆ ಬಗ್ಗೆ, ಕಲೆ ಅಂದ್ರೆ ನಾನು ಸೀಮಿತ ಹೇಳೋದು. ನಾನು ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ನೀವು ಟಿ ವಿಯಲ್ಲಿ ನೋಡಿದ್ರೆ ಸರಿಗಮಪ ಕಾರ್ಯಕ್ರಮ ನಡೀತದೆ. ಸರಿಗಮ ಸರಿಗಮ ಕಾರ್ಯಕ್ರಮ ಈ ಸಲ ಸರಿಗಮ ಕಾರ್ಯಕ್ರಮ ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ಪಕ್ಕದ ಕಾರ್ತಿಗೆ ಒಬ್ಬ ಹೂ ಮಾರುವ ವಿದ್ಯಾರ್ಥಿ, ವಿದ್ಯಾರ್ಥಿ ಅಲ್ಲ, ಹೂ ಮಾರುವ ವ್ಯಕ್ತಿ ಆ ಸರಿಗಮ ಸರಿಗಮ ಕಾರ್ಯಕ್ರಮದಲ್ಲಿ ಆಯ್ಕೆ ಆಗುವುದರ ಮೂಲಕ ಏನು ಅದ್ಭುತ ಹಾಡ ಹಾಡ ಪದ ಹಾಡುಗಳನ್ನು ಹಾಡ್ತಾ ಇದ್ದಾನೆ ಅಂದ್ರೆ, ಯಾಕಂದ್ರೆ ಅವನಲ್ಲಿರ್ತಕ್ಕಂಥ ಕಲೆ ಇವತ್ತು ಈ ಒಂದು ನಮ್ಮ ಕರ್ನಾಟಕಕ್ಕೆ ಅಲ್ಲ, ಇಡೀ ದೇಶಕ್ಕೆ ಪರಿಚಯ ಆಗುವಂಥ ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಸರಿಗಮಪ ಕಾರ್ಯಕ್ರಮ ಅನ್ನೋದು. ಹಾಗಾಗಿ ನೀವು ನೀವೇನು ಸೇರಿದ್ದೀರಿ, ನಿಮ್ಮ ಹತ್ರ ಎಂಥ ಅದ್ಭುತ ಕಲೆಗಳಿದ್ದಾವೆ ಅಂತ ನಾವ್ಯಾರು ಕೂಡ ಹೇಳಲಿಕ್ಕೆ ಆಗಲ್ಲ. ಹಾಗಾಗಿ ಇಂಥ ಇಂಥ ಸಂದರ್ಭ ಬಂದಾಗ ಮಾತ್ರ ಈ ಒಂದು ಕಲೆಗಳ ಪ್ರದರ್ಶನವನ್ನು ನಾವು ಕಾಣಲಿಕ್ಕೆ ಸಾಧ್ಯತೆ ಆಗ್ತದೆ.
ಕಾರ್ಯಕ್ರಮ ಕೊಡ್ತಕ್ಕಂಥ ಕಾಲೇಜ್ ಯಾವ್ದಾದ್ರೆ ಅದು ಆಕ್ಸ್ಫೋರ್ಡ್. ಮೊನ್ನೆ ರಾಜ್ಯ ಮಟ್ಟದ ಖೋ ಖೋನ ಇವರೇ ಆಯೋಜನೆ ಮಾಡಿದ್ರು, ಕೋರ್ಟ್ ಮಾಡಿದ್ರು. ಆ ಕೋರ್ಟ್ ನೋಡಿದ್ರೆ ನಾನು ಅರ್ಧ ಗಂಟೆ ಅಲ್ಲೇ ನಿಂತ್ಬಿಟ್ಟಿದ್ದೆ. ಉದ್ಘಾಟನೆ ಮಾಡೋದು ಬಿಟ್ಟು ಅರ್ಧ ನೋಡ್ಕೊತಿದ್ದೆ. ಅಂತ ಕೀರ್ತಿ ಆಕ್ಸ್ಫೋರ್ಡ್ ಕಾಲೇಜ್. ತುಂಗಭದ್ರಾ ನದಿ ಗೇಟು ಕಳಚಿ ಹೋಗಿತ್ತು.
ಅಲ್ಲಿ ನಾಯ್ಡವರು ಅಂತ ಹೇಳಿ ಬಂದು ತಜ್ಞರನ್ನ ಕುಂದಿಸಿದ್ರು ಒಂದು ವಾರದಲ್ಲಿ. ಅಂಥವ್ರನ್ನ ಗುರುತಿಸಿ ಸನ್ಮಾನವನ್ನು ಮಾಡ್ಬೇಕಂತ ಹೇಳಿ ಬಂದಾಗ ಅನುಕೂಲ ಆಚಾರ್ಯ ಅಲ್ಲಿ ಅಲ್ಲಿ ಬರೋಕ್ಕಾಗಲ್ಲ ಅಂತ ಕೀರ್ತಿ ಕೂಡ ಸಲ್ಲುತ್ತೆ ಆಕ್ಸ್ಫೋರ್ಡ್ ಕಾಲೇಜಿನ ಸಂಸ್ಥಾಪಕರಿಗೆ. ಇಲ್ಲಿ ಒಳಬಳ್ಳಾರಿ ಅಂತ ಐತಿ, ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಬರುತ್ತೆ. ಅಲ್ಲಿ ಒಂದು ಹೈಸ್ಕೂಲ್ ಐತಿ, ಒಳಬಳ್ಳಾರಿ ಚನ್ನಬಸವ ತಾತ ಹೈಸ್ಕೂಲ್ ಅಂತ ಹೇಳಿ. ಎರಡು ನೂರ ತೊಂಬತ್ತೈದು ಗಿಡಗಳಿಗೆ ಹನಿ ನೀರಾವರಿಯನ್ನು ಮಾಡಿಕೊಟ್ಟಂತ ಕೀರ್ತಿ ನಮ್ಮ ಶ್ರೇಷ್ಠರಿಗೆ ಬರ್ತದೆ. ನಮ್ಮ ಕರ್ನಾಟಕದಲ್ಲಿ ಯಾವ ಕಾಲೇಜಿನಲ್ಲಿ ಹೈಸ್ಕೂಲಲ್ಲಿ ಮಾಡಿಲ್ಲ. ನಾವು ಬೋರ್ ಹಾಕಿದ್ರು ಅಷ್ಟೇ ಜಿಲ್ಲಾ ಪಂಚಾಯತಿಯಿಂದ ಉಳಿದಷ್ಟು ನಮ್ಮ ಶೆಟ್ಟರೆ ಮಾಡಿದ್ರು. ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು. ಯಾವುದೇ ಕಾಲೇಜಿನಲ್ಲಿ ಏನು ಕೊಟ್ಟರು ಕೂಡ ಮಾಡ್ಬೋದು ಅವರು ಯಾರು ಇದ್ರೆ ಅದು ನಮ್ಮ ಆಕ್ಸ್ಫೋರ್ಡ್ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಕೃತಜ್ಞತೆ. ಪಾರಿಜಾತ ನಮ್ಮ ಶಿವರಲ್ಲಿ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಮಣ್ಣೂರು ಲಿಂಗಪ್ಪ ಅಂತ ಹೇಳಿ ಕೆ ಬಸಾಪದವರು, ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸಾಕ ನಾನು ಅವತ್ತು ಜೆ ಎಸ್ ತಾಲೂಕು ಅಧ್ಯಕ್ಷ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಇದ್ದರು. ಒಂದು ತಿಂಗಳ ಅಡ್ಡಾಡಿದ್ರು ಅಂತ ಕಲಾವಿದರು ಕೊಟ್ಟರಂದಾಗ ಅವರು ನಮ್ಮ ಅಡ್ಡಾಡಿ ಸಾಕಾದ್ರೆ ಒಂದು ಸ್ವಲ್ಪ ಕೊಟ್ಟರು ಅವರಿಗೆ ನಮ್ಮ ತಾಲೂಕಿನಲ್ಲಿ ಕನ್ನಡ ಪ್ರಶಸ್ತಿ. ಅವ್ರು ಇವತ್ತು ಪಾಪ ಕಾಲು ಆಕ್ಸಿಡೆಂಟ್ ಆಗಿ ಕಾಲು ಮುರಿದು ಮನೆಯಲ್ಲಿದ್ದಾರೆ ಅವರು. ಇವತ್ತು ಕಲಾವಿದರು ನಮ್ಮ ತಾಲೂಕಿನಲ್ಲಿ ಬೇಕಾದಷ್ಟು ಕಲಾವಿದರಿದ್ದಾರೆ. ರಕ್ತರಾತ್ರಿ ನಾಟಕನ ಗಿನ್ನಿಸ್ ದಾಖಲೆ ಆಗ್ಬೇಕು ನಮ್ಮಲ್ಲಿ. ಅಷ್ಟು ಸಾಕು ಲಕ್ಷಗಟ್ಟಲೆ ಆಡ್ಯಾರ. ಒಂದು ನೂರ ಐವತ್ತು ಸಾವಿರ ನೂರು ಸಾವಿರ ಆಡಿದಂಥ ರಕ್ತರಾತ್ರಿ ನಾಟಕನ ಪ್ರದರ್ಶನ ಮಾಡಕ್ಕೆ ಅವಕಾಶ ಕೊಡಲ್ಲ ನಮ್ಮ ಭಾಗ. ಅದೇ ಕಲ್ಯಾಣ ಕ- ಕ- ದಕ್ಷಿಣ ಕರ್ನಾಟಕ ಅವರೇ ಅವರಿಗೆ ಸೀಮಿತ ಆಗಿಬಿಡ್ತು. ನಮ್ಮ ಭಾಗದವ್ರನ್ನ ಯಾವತ್ತಿಗೂ ಅವರು ಇದು ಮಾಡೋದಿಲ್ಲ. ಅದಕ್ಕೆ ನೀವು ಏನಂತ ತಾಯಂದಿರು ನಿಮ್ಮ ಗುರುತಿಸಿ ಒಳ್ಳೆ ಕೆಲಸ ಕೂಡ ಮಾಡಕತ್ತೀರಿ. ಇವತ್ತು ಕಲಾವಿದರು ಗುರುತಿಸ್ರಿ. ನಮ್ಮಲ್ಲಿ ಕಲಾವಿದರು ಬಹಳಷ್ಟು ಜನ ಇದ್ದಾರೆ. ಅವ್ರು ಇವತ್ತು ಹೇಳಿದ್ರೆ ಯಜಮಾನರು ಬಯಲಾಟ, ದಪ್ಪಿನಾಟ ನಾವು ನೋಡಿದ್ರೆ ಬರೀ ಬಯಲಾಟ ಅಷ್ಟೇ. ಮೊನ್ನೆ ಮುಕುಂದಿ ಈ ಕಡೆ ಒಳಬಳ್ಳಾರಿ ಕಡೆ ಒಂದಿಷ್ಟು ಜನ ಆಡ್ತಾರೆ. ನೀರಾವರಿ ಇಲ್ದಲ್ಲಿ ನೀರಾವರಿ ಇದ್ದಲ್ಲಿ ಪೌರಾಣಿಕ ಸಮಾಜಕ್ಕೆ ಬಿಟ್ಟರೆ ಬೇರೆ ಆಡಕ್ಕೆ ಬರೋದಿಲ್ಲ. ಆ ಥರ ಆಗೈತೆ. ಇವತ್ತು ವಿದ್ಯಾರ್ಥಿಗಳು ಇವತ್ತು ಈ ಕಾರ್ಯಕ್ರಮವನ್ನು ನಿಮ್ಮ ಆಕ್ಸ್ಫೋರ್ಡ್ ಕಾಲೇಜಿನವರು ಮತ್ತು ಹಿರೇಗೌಡರು ಮತ್ತು ಈ ರಂಗಾಯಣ ಕಲ್ಯಾಣ ಕರ್ನಾಟಕದ ಇವರೆಲ್ಲ ತಗೊಂಡು ಪ್ರದರ್ಶನ ಮಾಡ್ತಾರೆ. ಒಂದು ಇಪ್ಪತ್ತು ದಿನ ನಮ್ಮ ರೋಡ್ಗುಂದಿಯ ಮಹೇಶ್, ನಮ್ಮ ಮಹೇಶನ ಇದನ್ನೆಲ್ಲ ಆಯೋಜನೆ ಮಾಡಿದಂಥವ್ರಿಗೆ ಅವ್ರಿಗೆ ಕೀರ್ತಿ ಬರ್ಬೇಕು. ಎಲ್ಲ ಅವರೇ ಮಾಡ್ಯಾರ. ಒಂದು ಹದಿನೈದು ದಿನ ಇಪ್ಪತ್ತು ದಿನದಿಂದ ಮಹೇಶ ಮಹೇಶ್ ನಾವೆಲ್ಲರೂ ಒಂದು ಚಪ್ಪಲಿ ಮುಖಾಂತರ ಕೃತಜ್ಞತೆ ಸಲ್ಲಿಸ್ಬೇಕು. ಎಲ್ಲರೂ ಚಪ್ಪಲಿ ತಟ್ಟಬೇಕು ಮಹೇಶ್. ಇವತ್ತು ಈ ಕಾರ್ಯಕ್ರಮ ಸಿಂಧನೂರಲ್ಲಿ ಏನ್ ಕಾರ್ಯಕ್ರಮ ಕೊಟ್ಟರು ಕೂಡ ಮಾಡ್ತಕ್ಕಂಥ ಕಾರ್ಯ ಯಾವ್ದಾದ್ರು ಕಲ್ಯಾಣ ಕರ್ನಾಟಕದ ತಾಲೂಕು ಮಟ್ಟದಲ್ಲಿ ಇದ್ರೆ ಅದು ಸಿಂಧನೂರು. ಈಗ ಎಷ್ಟು ರುದ್ರಾಶ್ರಮಗಳಿದಾವೆ, ಎಷ್ಟು ಕಲಾವಿದರ ಫೌಂಡೇಶನ್ ಅದಾವೆ, ಎಷ್ಟು ಮಂದಿ ಬುಕ್ ಬರ್ದಾರ ನಾವು ಪ್ರಿಂಟ್ ಮಾಡಕ್ಕೆ ಬೇರೆ ತಾಲೂಕು ಕೊಟ್ಟಿಲ್ಲ, ನಮ್ಮವರೇ ದುಡ್ಡು ಕೊಟ್ಟಿದ್ದಾರೆ. ಎಷ್ಟು ಬುಕ್ಗಳು ಪ್ರಿಂಟ್ ಆಗಿದ್ದಾವೆ ಸಿಂಧನೂರಲ್ಲಿ. ಬೇಸಿಗೆ ಕಾಲಕ್ಕೆ ಬಂದ್ರೆ ಅರವಟ್ಟಿಗೆ ಒಂದು ಹದಿನೈದು ಇಪ್ಪತ್ತು ಇರ್ತಾರೆ ಇವತ್ತು ಸಿಂಧನೂರಲ್ಲಿ. ಎಲ್ಲದರಲ್ಲೂ ಇವತ್ತು ಮುಂದಿರತಕ್ಕಂಥ ಒಂದು ತಾಲೂಕು ಇದು ಸಿಂಧನೂರು. ಅದು ಭತ್ತದ ನಾಡು, ತುಂಗಭದ್ರ ತಾಯಿಯ ಒಡಲಲ್ಲಿ ನಾವೆಲ್ಲ ಬದುಕಿದ್ವಿ. ಆದರೆ ವಿದ್ಯಾರ್ಥಿಗಳಿಗೆ ಇವತ್ತೊಂದು ಆ, ನಮ್ಮ ರೈತರ ಬಗ್ಗೆ ಬಹಳ ಶಕ್ತಿ ಇಲ್ಲ. ರೈತಂದ್ರೆ ಕನ್ನಡ ಬರೋದಂತ ಪರಿಸ್ಥಿತಿ ಬಂದೋಗೈತಿ ಇವತ್ತು. ಅದಕ್ಕೆ ಎಲ್ಲರೂ ಓದಿ ಓದಿ ಅಂತ ಹೇಳ್ತಾರೆ. ನಾನು ಹುಟ್ಟದಾಗ
ಶಾಲೆಗಳು ಇರ್ತಾ ಇದ್ವು, ಆದರೆ ಇವತ್ತು ಅವೆಲ್ಲವೂ ಕೂಡ ತೆಗೆದುಹಾಕಿಬಿಟ್ಟಿದ್ದಾರೆ. ಬರೀ ನಮ್ಮ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಲ್ಲಂತೂ ಬರೇ ಓದು ಓದು ಓದು, ಓದೋದು ಬಿಟ್ಟರೆ ಇನ್ನೇನೂ ಇಲ್ಲ, ಬೇರೆ ಕಾರ್ಯಕ್ರಮಗಳೇ ಕೊಡೋದು ಇಂಗ್ಲೀಷ್ ಮೀಡಿಯಂನಲ್ಲಿ. ಆದರೆ ಓದಿನ ಜೊತೆಗೆ ಇವೆಲ್ಲ ಕಲಾ ಪ್ರದರ್ಶನಗಳಿರ್ಬೋದು, ಕ್ರೀಡೆಗಳಿರ್ಬೋದು, ಅವೆಲ್ಲದರಲ್ಲೂ ನೀವು ಭಾಗವಹಿಸಿದಾಗ.
ಇಲ್ಲ, ಕಾವೇರಿ ಕಾವೇರಿ ಅಂತ ಬರೀ ಕಾವೇರಿ ಬಗ್ಗೆ ಮಾತಾಡ್ತಕ್ಕಂಥ ಕಲಾವಿದರಿದ್ದಾರೆ ವಿನಃ ಅಲ್ಲಿ ಬೆಂಗಳೂರವರು, ಮಂಡ್ಯದವರು, ಹಾಸನದವರು ನೀರು ಕುಡಿಯೋ ಸಲುವಾಗಿ ಅಲ್ಲ ಅದನ್ನ ಪೋಷಣೆ ಮಾಡ್ತಾರೆ. ಅದಕ್ಕೆ ತಾವೆಲ್ಲರೂ ನಮ್ಮ ಭಾಗದಲ್ಲಿರ್ತಕ್ಕಂಥ ಇರ್ತಕ್ಕಂಥ ಕಲಾವಿದರ ಗುರುತಿಸಿ ಇವತ್ತು ನಮ್ಮ ಸಿದ್ದೇಶ್ವರ ಅಂದ್ರೆ ಬಳ್ಳಾರಿ ಯಳವಾಳ ಸಿದ್ದೇಶ್ವರ ರಕ್ತರಾತ್ರಿ ಅವಸರಗೆ ರಚನೆ ಮಾಡಿದಂಥವ್ರು. ಅಲ್ಲಿ ನಮ್ಮ ಗೊರೆಗಳಲ್ಲಿ ನಮ್ಮನೇಲಿ ಇದ್ದು ಕಲಾವಿದರು ಅಂತ ಕಳಿಸೋದು. ನಮ್ಮನೆ ರಕ್ತರಾತ್ರಿ ನಮ್ಮಣ್ಣ ಭೀಮ, ನವಪ ಭೀಮ, ಅಶ್ವತ್ಥಾಮ, ತಾತ ಶಕುನಿ ಎಲ್ಲ ಪಾತ್ರಗಳಿರ್ತಕ್ಕಂಥವ್ರು. ಅದಕ್ಕೆ ನಮ್ಮನ್ನು ಕರೆಸಿ ನನ್ನ ಮಾತು.
ಹೋಬಳಿ ಮಟ್ಟಕ್ಕೆ ಹೋಗಬೇಕು. ಎಲ್ಲಿ ರಂಗಭೂಮಿಯ ಚಟುವಟಿಕೆಗಳು ನಡೀತಾ ಇಲ್ಲ ಅಲ್ಲಿ ನಮ್ಮ ರಂಗಾಯಣ ಮುಟ್ಟಬೇಕು ಅಂತ. ನಿಜವಾಗ್ಲೂ ಹೇಳಿ, ಎಷ್ಟು ಜನರಿಗೆ ರಂಗಾಯಣ ಅಂತಂದ್ರೆ ಏನು ಅಂತ ಗೊತ್ತಿದೆಯಾ? ಹೇಳ್ರಿ ಕೈ ಅಂತ ಗೊತ್ತಿಲ್ಲಲ್ಲ? ಇಲ್ಲ ನೋಡಿ, ತಾಲೂಕಾ ಮಟ್ಟದಲ್ಲಿ ನಮ್ಮ ರಂಗಾಯಣದ ಬಗ್ಗೆ ಗೊತ್ತೇ ಇಲ್ಲದೆ ಇರುವಾಗ ಇನ್ನು ಹಳ್ಳಿಗಳಿಗೆ ಹೇಗಪ್ಪ ಗೊತ್ತು? ಗೊತ್ತಾಗ್ಲಿಕ್ಕೆ ಸಾಧ್ಯನಾ? ರಂಗಾಯಣ ಒಂದು ರೆಪರ್ಟ್ರಿ. ರೆಪರ್ಟ್ರಿ ಅಂದರೆ ಇಲ್ಲಿ ಒಂದು ಹದಿನಾರು ಜನ ಹನ್ನೆರಡು ಜನ ಕಲಾವಿದರನ್ನು ಆಯ್ಕೆ ಮಾಡ್ಕೋತೀವಿ. ಮೂರು ಜನ ತಂತ್ರಜ್ಞರನ್ನು, ಅಂದರೆ ಹಾಡು ಹಾಡೋರು, ಲೈಟಿಂಗ್ಸು, ಅವರನ್ನ ನಾವೇ ಆಯ್ಕೆ ಮಾಡಿಕೊಂಡು ಅವರಿಗೆ ಮೂರು ವರ್ಷದ ಕಾಂಟ್ರಾಕ್ಟ್ ಬೇಸ್ ಮೇಲೆ ನಮ್ಮಲ್ಲಿ ಅವರಿಗೆ ಸಂಬಳ ಕೊಟ್ಟು ನಾಟಕ ಒಂದು ವರ್ಷಕ್ಕೆ ಮೂರು ನಾಟಕಗಳನ್ನು ಮಾಡಿ ಇಡೀ ಆ ನಾಟಕವನ್ನು ಇಡೀ ಏಳು ಜಿಲ್ಲೆಯಲ್ಲಿ ಪ್ರದರ್ಶನವನ್ನು ಇಟ್ಕೊಳ್ತೀವಿ ನಾವು. ಏಳು ಜಿಲ್ಲೆ ನನ್ನ ರಂಗಾಯಣದ ವ್ಯಾಪ್ತಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳು ನಮಗೆ ಬರ್ತವೆ. ಈ ಸಾರಿ ನಾವು ಒಂದೊಂದು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು ಆ ಕಾಲೇಜಿನಲ್ಲಿ ಶಿಬಿರ ಮಾಡಿ, ಇಪ್ಪತ್ತು ದಿವಸದ ಶಿಬಿರ ಮಾಡಿಕೊಂಡು ಒಂದು ನಾಟಕವನ್ನು ಪ್ರದರ್ಶನ ಮಾಡಿ, ನಿರ್ದೇಶಕರು ಒಂದು ನಾಟಕ ಪ್ರದರ್ಶನ ಮಾಡಿ, ಅದನ್ನ ಒಂದೆಡೆ ನಾವು ಏನು ಅನ್ಕೊಂಡಿದ್ವಿ ಮೊದಲು, ಈ ವಿಜಯನಗರ, ಕೊಪ್ಪಳ, ಬಳ್ಳಾರಿ ಅದು ದೂರ ಇರೋದ್ರಿಂದ ಅಲ್ಲಿ ನಾವು ಒಂದು ಒಂದು ಹಂತದ ನಾಟಕೋತ್ಸವವನ್ನು ಮಾಡಬೇಕು. ಈ ನಮ್ಮ ಯಾದಗಿರಿ, ರಾಯಚೂರು, ಗುಲ್ಬರ್ಗ ಇದನ್ನ ಬೀದರ್ ಒಂದು ಕಡೆ ಮಾಡಬೇಕು ಅಂತ ನಾವು ಅನ್ಕೊಂಡಿದ್ವಿ.
ಆದರೆ ನಾವು ಮಹೇಶ್ ಫೋನ್ ಮಾಡಿದಾಗ ಹಿರೇಗೌಡರು ತಮ್ಮ ಸ್ವಃ ಆಸಕ್ತಿಯಿಂದ ಮತ್ತು ಆಕ್ಸ್ಫರ್ಡಿನ ಅವರು ತಮ್ಮ ಸ್ವ ಆಸಕ್ತಿಯಿಂದ ಇಲ್ಲೇ ಮಾಡ್ರಿ, ನಾವು ಎಲ್ಲ ಸಹಕಾರವನ್ನು ನಿಮ್ಗೆ ಕೊಡ್ತೇವೆ, ನೀವು ಎಲ್ಲ ನಾಟಕಗಳನ್ನು ಇಲ್ಲೇ ಪ್ರದರ್ಶನ ಮಾಡ್ರಿ, ನಮ್ಮ ವಿದ್ಯಾರ್ಥಿಗಳು ಎಲ್ಲ ನಾಟಕಗಳನ್ನು ನೋಡಲಿ ಅಂತ ಅತ್ಯಂತ ಉತ್ಸಾಹದಿಂದ ಆಸಕ್ತಿಯಿಂದ ನಮ್ಮನ್ನು ಇಲ್ಲಿ ಕರೆಸ್ಕೊಂಡಿದ್ದಾರೆ. ಮೊದಲಿಗೆ ನಮ್ಮ ಆಕ್ಸ್ಫರ್ಡಿನ ಅವ್ರಿಗೂ, ಶ್ರೇಷ್ಠಿಯವ್ರಿಗೂ ಮತ್ತು ಹಿರೇಗೌಡರಿಗೂ ಒಂದು ಚಪ್ಪಾಳೆ. ಆತ್ಮೀಯರೇ, ರಂಗಭೂಮಿ ಬಹಳ ಪವರ್ಫುಲ್ ಮಾಧ್ಯಮ. ಕಿರುತೆರೆ ಇದ್ದದ್ದನ್ನ ಒಂದು ಸಣ್ಣದರಲ್ಲಿ ತೋರಿಸುತ್ತೆ. ಕಿರುತೆರೆ ಅಂದ್ರೆ ಟಿವಿ. ಹಿರಿತೆರೆ ಸಿನಿಮಾ ಇದ್ದದ್ದಕ್ಕಿಂತಲೂ ದೊಡ್ಡದಾಗಿ ತೋರಿಸುತ್ತೆ. ಆದರೆ ಇದ್ದದ್ದನ್ನು ಇದ್ದಂತೆ ತೋರಿಸುವುದು ರಂಗಭೂಮಿ. ರಂಗಭೂಮಿ ನಮಗೆ ಬದುಕನ್ನು ಕಲಿಸುತ್ತೆ. ಖಂಡಿತ ಹೇಳಿ, ನೀವು ಒಂದು ವರ್ಷ ಪಾಠ ಕಲಿಯೋದು ಒಂದೇ, ಒಂದು ನಾಟಕ ನೋಡೋದು ಒಂದೇ. ಹೌದೋ ಇಲ್ಲ? ಹೌದಲ್ವಾ? ನನಗೆ ಮಹೇಶ್ ಹೇಳ್ದ, ಮೇಡಮ್ ನೀವು ನಾಟಕ ನಾನು ಬಹಳ ಸಂಕಟ ಸಂಕಷ್ಟಕ್ಕೆ ಹಾಕಿದ್ರಿ ಅಂದ. ಯಾಕಪ್ಪ ಅಂದೆ ನಾನು. ಮೇಡಮ್ ನೂರು ಜನ ಬಂದಿದ್ದಾರೆ ನಾಟಕ ಮಾಡ್ತೀನಿ ಅಂತ ಕಾಲೇಜಿಂದ, ಯಾರನ್ನ ಆಯ್ಕೆ ಮಾಡ್ಕೊಳ್ಳಿ ಮೇಡಮ್ ನಾನು? ನಮ್ಮ ಚೌಕಟ್ಟಿನಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಅಷ್ಟೇ, ನೂರು ಜನ. ನನಗನ್ನಿಸ್ತು ಎಷ್ಟು ಜನ ಆಸಕ್ತರಿದ್ದಾರೆ ಮಕ್ಕಳು, ಎಷ್ಟು ಜನರಿಗೆ ರಂಗಭೂಮಿ ಇಷ್ಟ ಇದೆ, ನಾವು ಅಲ್ಲಿ ಮುಟ್ಟಿದ್ದು ಬಹಳ ಸಂತೋಷ ಆಯಿತು ಅಂತ. ನಮ್ಮ ಮೊದಲ ಒಂದು ಉದ್ದೇಶ ಏನು ಅಂದರೆ ಮಕ್ಕಳನ್ನು ಮೊಬೈಲ್ ಇದರಿಂದ ದೂರ ತರೋದು, ರಂಗಭೂಮಿ ಹತ್ರ ಸೆಳೆಯೋದು. ಇದು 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 ನಮ್ಮ ಮೊದಲ ಆದ್ಯತೆ. ಮಕ್ಕಳೇ, ನಮ್ಮ ಕೈಯ ತುದಿಯಲ್ಲಿ, ಬೆರಳ ತುದಿಯಲ್ಲಿ ಜಗತ್ತನ್ನೇ ನೋಡ್ತೀವಿ ನಾವು. ಎಲ್ಲವನ್ನೂ ನಾವು ಮೊಬೈಲಲ್ಲಿ ನೋಡ್ತೀವಿ ಅಲ್ವಾ? ಇವತ್ತು ಮೊಬೈಲಿಂದ ನಮ್ಮ ಸಂಬಂಧಗಳು ಕೆಟ್ಟು ಹೋಗ್ತಾ ಇದ್ದೇವೆ ಮಕ್ಕಳೇ. ಎಷ್ಟು ಜನ ನೀವು ಟೈಮ್ ಕೊಡ್ತೀರಾ ನಿಮ್ಮ ತಂದೆ ತಾಯಿ ಜೊತೆ ಮಾತಾಡಲಿಕ್ಕೆ? ಎಷ್ಟು ಜನ ತಂದೆ ತಾಯಿಗಳು ನಿಮ್ಮೊಂದಿಗೆ ಮಾತಾಡ್ಲಿಕ್ಕೆ ಆಗ್ತದೆ? ಅಜ್ಜ ಅಜ್ಜಿ, ಮೊದಲೆಲ್ಲ ನಾವು ಹಾಲಿಡೇ ಬಿಟ್ಟಾಗ ಅಜ್ಜ ಅಜ್ಜಿ ಮನೆಗೆ ಹೋಗ್ತಿದ್ವಿ, ಕತೆಗಳನ್ನು ಕೇಳ್ತಿದ್ವಿ, ಗಿಲ್ಲಿ ದಾಂಡಿ ಆಡ್ತಿದ್ರು, ಬ ಅದು ಆಣೆಕಲ್ಲು ಆಟ ಆಡ್ತಿದ್ರು. ಹೊರಟೋಯ್ತೀಗ ಎಲ್ಲಿ ಆಟ ಆಡ್ತಾ ಇದ್ದೀರಿ ನೀವು? ಮೊಬೈಲ್ ಜೊತೆ ಆಟ ಆಡ್ತಿದ್ದೀರಷ್ಟೇ. ಅಷ್ಟೊಂದು ಮೊಬೈಲ್ ನಿಮ್ಮನ್ನು ಆಳಿಸ್ತಾ ಇದೆ ಅಂತ ನಾನು ಹೇಳ್ತೀನಿ. ಮಕ್ಕಳೇ, ಬುಕ್ ಓದ್ತಾ ಇದ್ದೀರಾ ನೀವು? ಲೈಬ್ರರಿಗಳು ಮುಚ್ಚುವ ಸ್ಥಿತಿಯಲ್ಲಿದ್ದಾವೆ, ಬುಕ್ ಓದುವ ಒಂದು ಸಂಸ್ಕೃತಿನೂ ಹೋಗ್ತಾ ಇದೆ ಮಕ್ಕಳೇ. ಅದಕ್ಕೆ ಹೇಳ್ತಾರೆ ಮೊಬೈಲ್ ಪುಸ್ತಕ ಏನ್ ಹೇಳುತ್ತೆ ಅಂತ ಗೊತ್ತಾ ಮಕ್ಕಳೇ? ನೀನು ಒಮ್ಮೆ ಮೊಬೈಲ್ ಹೇಳುತ್ತೆ, ಒಮ್ಮೆ ನನ್ನ ಹತ್ರ ನೋಡು ಕೆಳಗ್ ಬಗ್ಗಿ, ಒಮ್ಮೆ ನನ್ನ ಹತ್ರ ನೋಡಿದ್ರೆ ನಿನಗೆ ಎಂದೆಂದೂ ತಲೆ ಎತ್ತದಂತೆ ಮಾಡುತ್ತೇನೆ. ನಿಜ ಇದೆ ಅಲ್ಲ? ಒಂದು ಸಲ ಮೊಬೈಲ್ ಕೆಳಗೆ ಹಾಕಿದ್ರೆ ಮ್ಯಾಲೆ ಏನಾಗ್ತದ, ಏನ್ ಕಳ್ತನ ಆಗ್ತದೆ ನಿಮ್ಗೆ ಗೊತ್ತಾಗೋದಿಲ್ಲ.
ಸರಿ ಇದೆ. ಒಮ್ಮೆ ನನ್ನತ್ತ ನೋಡು, ನಿನಗೆ ಎಂದೆಂದೂ ತಲೆ ಎತ್ತದಂತೆ ಮಾಡುವೆ. ಆದರೆ ಪುಸ್ತಕ ಏನ್ ಹೇಳುತ್ತೆ ಗೊತ್ತಾ? ಒಮ್ಮೆ ನನ್ನತ್ತ ನೋಡು ನೀನು, ಎಂದೆಂದಿಗೂ ತಲೆ ಎತ್ತುವಂತೆ ಮಾಡುವೆ. ಎಂತ ಅದ್ಭುತ ಪುಸ್ತಕ ಅಷ್ಟು ಕಳಿಸುತ್ತೆ. ಮಕ್ಕಳೇ, ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂತ. ನೀವು ನಮ್ಮ ಹತ್ರ ಒಳ್ಳೆ ಉಪನ್ಯಾಸಕರಿದ್ದಾರೆ, ಧರ್ಮದ ಬಗ್ಗೆ ಅದರ ಬಗ್ಗೆ ಒಳ್ಳೊಳ್ಳೆ ಮಾತನಾಡೋರಿದ್ದಾರೆ. ಆದರೆ ನಿಮಗೆ ಯಾವ ಪ್ರಾಧ್ಯಾಪಕರು, ಪೋಷಕರು ನಿಮ್ಮಲ್ಲಿರುವ ಒಂದು ಪ್ರತಿಭೆಯನ್ನು ಗುರುತಿಸಿ ನೀರೆರಿಬೇಕು. ಎಲ್ಲ ಒಂದು ಬೀಜದಲ್ಲಿಯೂ ದೊಡ್ಡ ಮರ ಆಗುವ ಒಂದು ಶಕ್ತಿ ಇರುತ್ತೆ. ಆದರೆ ಅದಕ್ಕೆ ಒಳ್ಳೆ ಗಾಳಿ, ನೀರು ಬಿದ್ದರೆ ತಾನೇ ಅದು ದೊಡ್ಡ ಮರ ಆಗ್ಲಿಕ್ಕೆ ಸಾಧ್ಯ, ಹೌದೋ ಇಲ್ವೋ? ಆದ್ರಿಂದ ನಾವು ನಮ್ಮ ಉದ್ದೇಶ ನಮ್ಮ ರಂಗಭೂಮಿ ಮಕ್ಕಳಲ್ಲಿ ರಂಗಭೂಮಿಯ ಆಸಕ್ತಿಯನ್ನು ಬೆಳೆಸ್ಬೇಕು. ಇವತ್ತಿನ ದಿವಸ ಒಂದು ಹದಿನೈದು ಜನ ನಾಟಕ ಮಾಡ್ತಿರ್ಬೋದು, ಆದ್ರೆ ಸಾವಿರಾರು ಜನ ಇವತ್ತು ನೋಡ್ತೀರಾ, ಎಷ್ಟು ಜನರಿಗೆ ನಿಮ್ಮ ಮನಸ್ಸಿನಲ್ಲಿ ಪುಳಕಿತರಾಗ್ತೀರಿ ನೀವು, ನಾನು ಮಾಡಬೇಕಾಗಿತ್ತು.